ಮೈಸೂರು ಯೂನಿವರ್ಸಿಟಿಲಿ ಬಲಗೈ ಸಮುದಾಯದವರು 48 ಜನ ಇದ್ದಾರೆ ಅಂತ. ಹೌದು ಸ್ವಾಮಿ, ಇದೀವಿ. ಅವಕಾಶ ಇಬ್ರಿಗೂ ಇತ್ತು. ಯಾರು ಮೆರಿಟಲ್ಲಿದ್ದರು ಅವರು ಕೊಟ್ಟವ್ರೆ. ನಾವು ಬೇರೆಯವ್ರ ಜೊತೆ ಕಾಂಪೀಟ್ ಮಾಡ್ಕೊಂಡೇ ಮೆರಿಟಲ್ಲಿ ಬಂದಿರೋದು. ಬನ್ನಿ ನೀವು ಹಂಗೆ ಬೇಡ ಅಂತ ಹೇಳಿದವ್ರು ಯಾರು? 20 ವರ್ಷದಿಂದ ನಮಗೆ ಅನ್ಯಾಯ ಆಗೈತೆ, ನಾವು ಕಡಿಮೆ ಇದ್ದೀವಿ ಅಂದ್ರಲ್ಲ, 2010ರಲ್ಲಿ ನಿಮ್ಮ ಸಮುದಾಯದ VC ಇಲ್ಲಿ ಆಗಿದ್ರಲ್ಲ, ಅವ್ರು ತುಂಬೋದಿತ್ತಲ್ವಾ? UGC guidelines ಐತೆ, ಅದ್ರ ಪ್ರಕಾರನೇ ಕೆಲಸ ಮಾಡಬೇಕು. ಯಾವ VCಗಳು ಬಂದರೂ ಅಷ್ಟೇ, ಯಾವ ರಿಜಿಸ್ಟರ್ ಆದರೂ ಅಷ್ಟೇ, ಗೈಡ್ಲೈನ್ಸ್ನ ಯಾರೂ ವೈಲೇಟ್ ಮಾಡೋಕ್ಕಾಗಲ್ಲ. ರೇ ಅರುಣ್ ಕುಮಾರ್, ನೀವು ಪರಿಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ರೆ ಏನೋ ನಮ್ಗೆ ಅರ್ಥ ಆಯ್ತಾ ಇಲ್ಲ. ಸ್ವಲ್ಪ ತಿಳ್ಕೊಳ್ಳಿ ಏನು ಅಂತ. ಯೂನಿವರ್ಸಿಟಿ ಒಳಗೆ ಬಂದು ಗೈಡ್ಲೈನ್ಸ್ ಏನಿರ್ತವೆ, ಏನು ಎತ್ತ ಅಂತ ತಿಳ್ಕೊಂಡು ಮಾತಾಡಿ. ಈಗ ಬಳ್ಳಾರಿಲಿ ನಮ್ಗೆ ಅನ್ಯಾಯ ಆಗೈತೆ, ನಾವು ಕೇಳಿದಿವ? ಇದನ್ನ ನಾವು ಅನ್ಯಾಯ ಅಂತ ಹೇಳಲ್ಲ. ಮೆರಿಟಲ್ಲಿ ನೀವಿದ್ರಿ, ತಗೊಂಡಿದ್ದೀರಿ. ಇಲ್ಲಿ ನಾವು ಮೆರಿಟಲ್ಲಿ ಇದ್ವಿ, ತಗೊಂಡಿದ್ದೀವಿ. ನಾವು ಇಲ್ಲಿವರೆಗೂ ಎಲ್ಲೂ ಮಾದಿಗರನ್ನ ಕುರಿತು ಮಾತಾಡಿಲ್ಲ, ಅವ್ರ ಸಂಬಂಧಿತ ಜಾತಿಗಳನ್ನ ಕುರಿತು ಮಾತಾಡಿಲ್ಲ. ನೀವು ಜಾಸ್ತಿ ಇದ್ರಿ, ಇನ್ನೊಂದು ಇನ್ನೊಂದು ನಿಮ್ಮಿಂದ ನಮ್ಗೆ ಅನ್ಯಾಯ ಆಗೈತೆ ಅಂತ ನಾವೆಲ್ಲೂ ಮಾತಾಡಿಲ್ಲ. ನಾವು ಇಷ್ಟೂ ದಿನ ಹೋರಾಟ ಮಾಡ್ತಾ ಇರೋದು ಸರ್ಕಾರದ ವಿರುದ್ಧ. ಈಗ ಅವ್ರು ಹೇಳ್ತಾರೆ 20 ವರ್ಷದಿಂದ ನಮ್ಗೆ ಅನ್ಯಾಯ ಆಗೈತೆ, ಹಂಗಾಗಿ ನಾವು ಈಗ ಅದನ್ನ ಸರಿದೂಗಿಸ್ಕೊತಾ ಇದ್ದೀವಿ. ಅಲ್ಲಪ್ಪ, ಒಳ ಮೀಸಲಾತಿ ಬರ್ತಾ ಇರೋದು ಈಗ. ಇವತ್ತಿನ ಡೇಟ್ ನೋಟಿಫಿಕೇಶನ್ನ 20 ವರ್ಷದ ಹಿಂದೆ ಹೆಂಗೆ ಫಿಲ್ ಮಾಡ್ತೀರಿ ನೀವು? ಇವ್ರ ಆಪಾದನೆ ಏನು ಗೊತ್ತಾ? ಬಲಗೈನವ್ರು ಕೊಟ್ಟಿದ್ದೀರಿ, ನಮ್ಗೆ ಯಾಕೆ ಕೊಟ್ಟಿಲ್ಲ? ಬಲಗೈನವ್ರು ಕೊಟ್ಟಿದ್ದೀರಿ, ನಮ್ಗೆ ಯಾಕೆ ಕೊಟ್ಟಿದ್ದಿಲ್ಲ? ನಾವು JRF ಮಾಡಿದ್ದೀವಿ ಸ್ವಾಮಿ, ಮಾಡ್ರಿ ನೀವು, ಕ್ಲೈಮ್ ಮಾಡಿ ನೀವು. ಒಂದು ಸಬ್ಜೆಕ್ಟಲ್ಲಿ ಯಾವುದಾದ್ರೂ, ಈ ನಿಮ್ಮಿಂದ ಎಷ್ಟು ಜನ ನಿಂತಿದ್ರಲ್ಲ, ನಾನು JRF ಎಕ್ಸಾಮ್ನ ಕ್ಲಿಯರ್ ಮಾಡಿದ್ದೀನಿ, UGC ಎಕ್ಸಾಮ್ನ ಎಂಟ್ರೆನ್ಸ್ ಅವರು ಕೊಟ್ಟಿದ್ದೀರಿ, ನಾನು ಮೆರಿಟಲ್ಲಿ ಇದ್ದೀನಿ, ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಯೂನಿವರ್ಸಿಟಿಗೆ ಯಾರಾದರೂ ಪತ್ರ ಬರೆದವ್ರಾ? ಪತ್ರ ಬರೆದವ್ರೆ. ಏನಂತ ಗೊತ್ತಾ? ಎಡಗೈ ಸಮುದಾಯಕ್ಕೆ ಅನ್ಯಾಯ ಆಗೈತೆ, ನಮಗೆ ದಯಾಮರಣ ಕೊಡಿ ಅಂತ ಬರೆದವ್ರೆ. ನಾವು ನೀವು ಸೇರಿ ಅಲೆಮಾರಿಗಳಿಗೂ ಸಪೋರ್ಟ್ ಮಾಡಬೇಕು. ನೀವು ನಿಜವಾಗ್ಲೂ ಸಮಾನತೆ ಬಯಸೋದಾದರೆ 20 ವರ್ಷ ಹಿಂದೆ ಇದ್ವು ನಮಗೆ ಕೊಟ್ಬಿಡಿ, ನೀವು 20 ವರ್ಷ ಆದಮೇಲೆ ತಗೊಳ್ಳಿ, 40 ವರ್ಷ ಆದಮೇಲೆ ಅಲೆಮಾರಿಗಳು ತಗೊಳ್ಳಿ ಅಂತ ನೀವು ಹೇಳ್ತಾ ಇದ್ರಲ್ಲ, ನಿಮ್ಮ ಸಮಾನತೆ, ನಿಮ್ಮ ಮನಸ್ಥಿತಿ ಏನು ಅಂತ ನಮಗೂ ಅರ್ಥ ಆಯ್ತದೆ. ಈಗ ರೋಸ್ಟರ್ ಬಿಂದುವಲ್ಲಿ ಏನು ವ್ಯತ್ಯಾಸ ಆಗಿತ್ತು ಅದನ್ನು ಸರಿ ಮಾಡಿ ಅಂತ ನಾವು ಕೇಳ್ತಾ ಇರೋದು. ನಮಗೇನು 6% ಏನು ಪ್ರವರ್ಗ ಹೇಗೆ ಕೊಟ್ಟಿದ್ರಿ, ಅದರಲ್ಲಿ 5% ನಮಗೆ ಕೊಟ್ಬಿಡಿ ಅಂತ ನಾವೆಲ್ಲೂ ಕೇಳಿಲ್ಲ. ನಮಗೆ 6% ಬಂದಿಲ್ವಲ್ಲ, ನಮಗೆ ಅದನ್ನ ನ್ಯಾಯಯುತವಾಗಿ ಕೊಡಿ ಅಂತ ಅಷ್ಟೇ ಪ್ರಶ್ನೆ ಮಾಡ್ತಾ ಇರೋದು. ದಯಮಾಡಿ ಅರುಣ್ ಕುಮಾರ್ ಅವರು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ಮಾತಾಡಿ. ಫೇಸ್ಬುಕ್ಕಲ್ಲಿ ಬಂದು ಬಾಯಿಗೆ ಬಂದಾಗ ಯಾರ್ಯಾರ ಮಾತು ಕೇಳ್ಕೊಂಡು ಮಾತಾಡೋದು ಸರಿ ಅಲ್ಲ. ಕ್ರಮಬದ್ಧವಾಗಿ ಓದ್ಕೊಂಡು, ನೀವು ಒಂದು ಎಕ್ಸಾಂಪಲ್ ಹೇಳಿದ್ರಿ, ಮೈಸೂರು ಯೂನಿವರ್ಸಿಟಿಲಿ ಬಲಗೈ ಸಮುದಾಯದವರು 48 ಜನ ಇದ್ದಾರೆ ಅಂತ. ಹೌದು ಸ್ವಾಮಿ, ಇದ್ದೀವಿ. ಅದಕ್ಕೆ ಅಪಾಯಿಂಟ್ ಆಗಿರೋ ಟೈಮಲ್ಲಿ ಬೋರ್ಡ್ ಇರಲ್ವಾ? ಕಮಿಟಿ ಬೋರ್ಡ್ ಇರಲ್ವೇನ್ರಿ? ಆ ಬೋರ್ಡ್ ಯಾವುದ್ರ ಮುಖಾಂತರ ಆಗಿರ್ತದೆ? UGC guidelines ಮೇಲೆ ಆಗಿರ್ತದೆ. UGC ಏನೇನು ನಮ್ಮ ಅಪ್ಪನ ಅಥವಾ ಬಲಗೈ ಸಮುದಾಯದವನ? ಸಬ್ಜೆಕ್ಟ್ ಎಕ್ಸ್ಪರ್ಟು ನಮ್ಮ ಅಪ್ಪನ, ಬಲಗೈ ಸಮುದಾಯದವನ? ಯಾರು ಆಯ್ಕೆ ಮಾಡೋರು ಅವ್ರನ್ನ? ಯಾವ ಕಮ್ಯುನಿಟಿಯವರು ಇದ್ರು ಅಂತ ಗೊತ್ತಾ ಅಲ್ಲಿ? ಅದಕ್ಕೆಲ್ಲ APS ಸ್ಕೋರ್ಗಳಿರ್ತವೆ. ಮೆರಿಟಲ್ಲಿ ಯಾರು ಇರ್ತಾರೆ ಅವರು ಕೊಟ್ಟಿರ್ತಾರೆ. ಅದೇ ಥರ 48 ಜನ ಬಲಗೈನವರು ಇದ್ದಾರೆ, 3 ಜನ ಎಡಗೈನವರು ಇದ್ದಾರೆ. ಇದರಲ್ಲಿ ತಾರತಮ್ಯ ಏನು ಬಂತು? ಅವಕಾಶ ಇಬ್ರಿಗೂ ಇತ್ತು, ಯಾರು ಮೆರಿಟಲ್ಲಿದ್ದರು ಅವರು ಕೊಟ್ಟವ್ರೆ. 101 ಜಾತಿನೂ ಕಾಂಪೀಟ್ ಮಾಡೈತೆ ಇದರಲ್ಲಿ. 101 ಜಾತಿಯಲ್ಲಿ ಯಾರಿಗೆ ಮೆರಿಟ್ ಇತ್ತು ಅವ್ರು ತಗೊಂಡವ್ರೆ. ಇದರಲ್ಲಿ ಏನು ಸ್ವಾಮಿ ಅನ್ಯಾಯ ಆಗಿರೋದು? ಹಾಗಾದ್ರೆ ಇತ್ತೀಚೆಗೆ ಒಂದು ಬಳ್ಳಾರಿ ಯೂನಿವರ್ಸಿಟಿ ಆಗೈತೆ, ನೀವು ಹೇಳಿರೋದಕ್ಕೆ ಹೇಳ್ತಾ ಇದ್ದೀನಿ ನಾನು. ಮಾದಿಗರು 12 ಜನ ಪ್ರೊಫೆಸರ್ಗಳಿದ್ದಾರೆ, ವಲಯ ಸಮುದಾಯದವರು 7 ಜನ ಇದ್ದಾರೆ, ಲಂಬಾಣಿ 2 ಇದೆ, ಬೋವಿ 1 ಐತೆ, ಆದಿ ಕರ್ನಾಟಕ 3 ಐತೆ. ಈ ಆದಿ ಕರ್ನಾಟಕ ಅಲ್ಲಿ ಮೆನ್ಷನ್ ಮಾಡ್ಕೊಂಡಿರೋದು ಸಮೀಕ್ಷೆಯಲ್ಲಿ ಮತ್ತು ಇದರಲ್ಲಿ ಮಾದಿಗ ಸಮುದಾಯದವರು ಅಂತ. 12 ಪ್ಲಸ್ 3 ಎಷ್ಟಾಯಿತು? 15. ನಾವು ಎಷ್ಟಿದ್ದೀವಿ? 7 ಇದ್ದೀವಿ. ನಾವು ಪ್ರಶ್ನೆ ಮಾಡಿದ್ದೀವಾ? ಪ್ರಶ್ನೆ ಮಾಡಿದ್ದೀವ ನಾವು? ನೀವು 15 ಇದ್ದೀರಿ, ಮೆರಿಟಲ್ಲಿ ಇದ್ದೀರಿ ಅಂತ ಕನ್ಸಿಡರ್ ಮಾಡಿದ್ದೀವಿ ನಾವು. UGC ಗೈಡ್ಲೈನ್ಸ್ನ ಫುಲ್ಫಿಲ್ ಮಾಡಿದ್ರಿ, ಹಂಗಾಗಿ ನಿಮಗೆ 15 ಸೀಟ್ ಸಿಕ್ಕೈತೆ. ನಾವು ಕೆಲವೊಂದು ಸಬ್ಜೆಕ್ಟಲ್ಲಿ ಮೆರಿಟಲ್ಲಿ ಇರಲಿಲ್ವೇನೋ, ಹಂಗಾಗಿ ನಮ್ಗೆ 7 ಸಿಕ್ಕೈತೆ ಸ್ವಾಮಿ. ನಾವೆಲ್ಲ ಇಷ್ಟು ದಿನ ಮೀಸಲಾತಿ ಅಂಡರಲ್ಲೇ ಬಂದಿದ್ದು, 101 ಜಾತಿನೂ ಮೀಸಲಾತಿ ಅಂಡರಲ್ಲೇ ಬಂದಿದ್ದು. ಒಳ ಮೀಸಲಾತಿ ಬಂದಿರೋದು ಈಗ, ಅದು ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ನೀವು ಭ್ರಮೇಲಿ ಓಡಾಡ್ತಾ ಇದ್ದೀರಿ ಆಗೈತೆ ಅಂತ ಅಷ್ಟೇ. ಈ ಒಳ ಮೀಸಲಾತಿಲಿ 6, 6, 5 ಏನಿದೆ ಅದನ್ನು ನಾವು ಸಮವಾಗಿ ಹಂಚಿಕೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಮೊನ್ನೆ ಎಕ್ಸಾಂಪಲ್ ಕೊಟ್ಟು ಮಾತಾಡೋದು, ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ 9 ಪ್ರವರ್ಗ ಹೇಗೆ ಹೋಗಿದೆಯಲ್ಲ, ಎಲ್ಲಿ ಸಮಾನವಾಗಿ ಹಂಚಿಕೆ ಆಗಿದೆ? ಅಲ್ಲಿ 6, 6, 5 ಎಲ್ಲಾಗಿದೆ? ನೀವೇ ಹೇಳಿ. 20 ವರ್ಷದಿಂದ ನಮಗೆ ಅನ್ಯಾಯ ಆಗೈತೆ, ನಾವು ಕಡಿಮೆ ಇದ್ದೀವಿ ಅಂದ್ರಲ್ಲ, 2010ರಲ್ಲಿ ನಿಮ್ಮ ಸಮುದಾಯದ VCನ ಇಲ್ಲಿ ಆಗಿದ್ರಲ್ಲ, ಅವ್ರು ತುಂಬೋದಿತ್ತಲ್ವಾ? ಎಡಗಾಯಿ ಸಮುದಾಯಕ್ಕೆ ಅವಕಾಶ ಕೊಡ್ಬೋದು ಅಂದ್ರೆ ತುಂಬೋದಿತ್ತು. ಯಾಕೆ ತುಂಬಕ್ಕಾಗಲಿಲ್ಲ ಅಂತಂದರೆ ಅದಕ್ಕೆ ಗೈಡ್ಲೈನ್ಸ್ ಐತೆ, UGC guidelines ಐತೆ, ಅದ್ರ ಪ್ರಕಾರನೇ ಕೆಲಸ ಮಾಡಬೇಕು. ಯಾವ VCಗಳು ಬಂದರೂ ಅಷ್ಟೇ, ಯಾವ ರಿಜಿಸ್ಟರ್ ಆದರೂ ಅಷ್ಟೇ. ಅದೇ ಥರ ನಿಮ್ಮ ಸಮುದಾಯದವರು ಮಾಡ್ಬಿಟ್ಟು ಹೋಗವ್ರೆ. ಹಂಗಿದ್ದು ಬಲಗೈ ಸಮುದಾಯದವರು ಅವ್ರಿಗೆ ಫೇವರಿಸಮ್ ಮಾಡಿ ತುಂಬೋರು ಅಂದಿದ್ರೆ, ನಿಮ್ಮ ಸಮುದಾಯದವರು ಅತಿ ಎತ್ತರದ ಸೀಟಲ್ಲಿ ಕೂತಿದ್ರಲ್ಲಪ್ಪ ಮೈಸೂರು ವಿಶ್ವವಿದ್ಯಾಲಯದಲ್ಲಿ, ಯಾಕೆ ತುಂಬಕ್ಕಾಗಲಿಲ್ಲ? ಗೈಡ್ಲೈನ್ಸ್ನ ಯಾರೂ ವೈಲೇಟ್ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸ್ ಥ್ರೂನೇ ಎಲ್ಲರೂ ಬಂದಿರೋದು. ನೀವು ಈ ಸ್ಪಷ್ಟನೆನ ಕರೆಕ್ಟಾಗಿ ತಗೊಂಡು UGC ಗೈಡ್ಲೈನ್ಸ್ನ ಓದ್ಕೊಂಡು ಪ್ರೆಸ್ಸಲ್ಲಿ ಮಾತಾಡಿ. ಅಕ್ಕಪಕ್ಕದವರು ಅವಿವೇಕಿಗಳು ಏನು ಹೇಳ್ಕೊಡ್ತಾರೆ ಅಂತ ಅದನ್ನು ಕೇಳ್ಕೊಂಡು ಮಾತಾಡೋಕೆ ಹೋಗ್ಬಿಡಿ. ನೀವು ವಕೀಲರು, ನೀವು ಕೋರ್ಟಲ್ಲಿ ವಾದ ಮಾಡ್ಬೇಕಾದ್ರೂ ಅಷ್ಟೇ ಸೈಟೇಷನ್ ಇಟ್ಕೊಂಡಿರ್ತೀರಿ. ಆ ಸೈಟೇಷನ್ ಥರನೇ ಇಲ್ಲಿನೂ UGC guidelines ಐತೆ, ಅದನ್ನು ಓದ್ಕೊಂಡು ಮಾತಾಡಿ ನೀವು. ಈಗ ಬಳ್ಳಾರಿಲಿ ನಮ್ಗೆ ಅನ್ಯಾಯ ಆಗೈತೆ, ನಾವು ಕೇಳಿದ್ದೀವ? ಇದನ್ನ ನಾವು ಅನ್ಯಾಯ ಅಂತ ಹೇಳಲ್ಲ. ಮೆರಿಟಲ್ಲಿ ನೀವಿದ್ರಿ, ತಗೊಂಡಿದ್ದೀರಿ. ಇಲ್ಲಿ ನಾವು ಮೆರಿಟಲ್ಲಿ ಇದ್ವಿ, ತಗೊಂಡಿದ್ದೀವಿ. ಹಾಗೆ PhD ವಿಚಾರಕ್ಕೂ ಒಂದು ಪ್ರಸ್ತಾಪ ಮಾಡಿದ್ದಾರೆ ಸರ್ ಅವರು. ಏನು ಅಂತಂದರೆ, ಅತಿ ಹೆಚ್ಚಾಗಿ ಬಲಗೈ ಕೊಟ್ಬಿಟ್ಟಿದ್ದಾರೆ, ನಾವು ಕಡಿಮೆ ಇದ್ದೀವಿ. ನಮ್ಮ ಪ್ರೊಫೆಸರ್ಗಳು ಇದ್ದಾರೆ, SC professor ಆದ್ರೂ, ಬಲಗೈ ಸಮುದಾಯದ ಪ್ರೊಫೆಸರ್ ಆದ್ರೂ ಅವ್ರಿಗಿರೋದು SC R ST ಒಂದೇ. ಈಗ ನಾವು ಬೇರೆ ಕಮ್ಯುನಿಟಿ ಪ್ರೊಫೆಸರ್ಗಳ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಸೀಟ್ ತಗೋತಾ ಇದ್ದೀವಿ, ವಿಶ್ವಾಸ ಗಳಿಸ್ತಾ ಇದ್ದೀವಿ, ಮೆರಿಟಲ್ಲಿದ್ದೀವಿ, JRF ಮಾಡಿದ್ದೀವಿ. ನೀವು ಅದನ್ನು ಮಾಡಿ ಸ್ವಾಮಿ. ನಾವೆಲ್ಲೂ ಬಲಗೈ ನಮಗೆ ಸೀಟ್ ಕೊಡಿ ಅಂತ ನಾವೆಲ್ಲೂ ತಗೊಂಡಿಲ್ಲ PhDನ. ಇದನ್ನ ಮನವರಿಕೆ ಮಾಡ್ಕೊಡ್ತಾ ಇದ್ದೀನಿ ನಿಮಗೆ. ನೀವು ಯಾಕೆ ಮೆರಿಟು, JRF, ನೆಟ್ಟು, ಸ್ಲೆಟ್ನ ಬಿಟ್ಬಿಟ್ಟು ನಾ ಎಡಗೈ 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 ಅಂತ ಹೇಳ್ತಾ ಇದ್ದೀರಿ? ಮಾದಿಗ ಸಮುದಾಯದವರು ಕಾಂಪೀಟ್ ಮಾಡಿ, ಪ್ರೊಫೆಸರ್ಗಳನ್ನ ವಿಶ್ವಾಸ ಗಳಿಸ್ಕೊಳ್ಳಿ. ನೀವು ಹೇಳಿದ್ದು ಕರೆಕ್ಟು, ಗೈಡ್ಲೈನ್ಸ್ ಏನೈತೆ ಅದು ಮಾಡಿ ಅಂತ. ಕೆಲವೊಂದು ಅವಾಂತರಗಳಿಂದ ಇಲ್ಲಿ ಆಗೈತೆ. ಮತ್ತು ಅದಕ್ಕೆ ಮಾನದಂಡ ಇರ್ತದೆ. ಹೆಚ್ಚಾಗಿ ತಗೊಬಿಟ್ಟಿದ್ದೀರಿ ಅಂತಂದರೆ ಸಿಂಡಿಕೇಟಲ್ಲಿ ಅನುಮೋದನೆ ಆಗದೆ ಯೂನಿವರ್ಸಿಟಿ ಆದೇಶ ಮಾಡ್ದಂಗೆ ಪ್ರೊಫೆಸರ್ಗಳು ಅವ್ರು ಇಷ್ಟ ಬಂದವ್ರು ಕೊಟ್ಬಿಡೋಕ್ಕಾಯ್ತದ? ಕನ್ಸರ್ನ್ಡ್ ಕ್ಯಾಟಗರಿ ಯಾವ್ದು ಇರ್ತದೆ ಆ ಕ್ಯಾಟಗರಿ ಅಂಡರಲ್ಲೇ ತಗೋಬೇಕು ಯಾವ ಪ್ರೊಫೆಸರ್ ಆದ್ರೂ.
ಮತ್ತು ನೀವು ಹೆಂಗೆ ಆಪಾದನೆ ಮಾಡ್ತೀರಿ? ಅವಾಗಲೇ ಒಂದು ಎಕ್ಸಾಂಪಲ್ ಹೇಳಿದೆ ನಾನು. ಪೊಲಿಟಿಕಲ್ ಸೈನ್ಸಲ್ಲಿ 3 ಜನ ಪ್ರೊಫೆಸರ್ಗಳಿದ್ದರು, ಇಬ್ಬರು ತೀರ್ಕೊಂಡ್ರು ಮಧ್ಯಂತರದಲ್ಲಿ. ಈಗ ಅವ್ರು ತೀರ್ಕೊಂಡ ಕಾರಣಕ್ಕೆ ಅವರು 8 + 8 ಜನ ಸ್ಟೂಡೆಂಟ್ಸು, ರಿಸರ್ಚ್ ಸ್ಟೂಡೆಂಟ್ಸು ಶೈಕ್ಷಣಿಕವಾಗಿ ಹೊಟ್ಟೋಗ್ಬಿಡ್ಬೇಕಾ? ಅವ್ರನ್ನ ಏನು ಮಾಡ್ತಾರೆ, ಬೇರೆ ಗೈಡ್ ಯಾರು ಅವೈಲೇಬಲ್ ಇರ್ತಾರೆ ಅವ್ರಿಗೆ ಹೆಚ್ಚುವರಿಯಾಗಿ ಕೊಟ್ಟಿರ್ತಾರೆ. ಇವ್ರ ಹತ್ರ ಆಲ್ರೆಡಿ 8 ಇರ್ತದೆ, ಅವ್ರಿಗೆ ಡಿವೈಡ್ ಮಾಡಿಕೊಟ್ಟಾಗ 4 4 ಆಗಿರ್ತದೆ, 12 ಸರ್ವೇ ಸಾಮಾನ್ಯ. ಇದು ಯೂನಿವರ್ಸಿಟಿ ಗೈಡ್ಲೈನ್ಸಲ್ಲಿ ಇದ್ದಿದೆ, ಹಂಗೆ ಮಾಡಿದ್ದಾರೆ. ನೀವು ಅದನ್ನು ಓದ್ಕೊಳ್ದಂಗೆ ಕೇಳ್ಕೊಳ್ದಂಗೆ ಯಾರೋ ಏನೋ ನಿಮ್ಮ ಪಟಲಮ್ಗಳು ಹೇಳಿದ್ರು ಅಂತಂದ್ಬಿಟ್ಟು ಕೇಳ್ಕೊಬಂದು ಮಾತಾಡೋದು ಸರಿಯಲ್ಲ. ಪ್ಯೂರ್ಲಿ ರಾಜಕಾರಣ ಮಾಡ್ತಾರೆ ಸರ್ ಇವರು. ಅವ್ರ ಸಮುದಾಯನ ಮತ್ತು ನಮ್ಮನ್ನು ಬೇರ್ಪಡಿಸಿ, ನನಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಮೈಸೂರು ಯೂನಿವರ್ಸಿಟಿಲಿ ಲೆಫ್ಟ್ ಯಾರು ರೈಟ್ ಯಾರು ಅನ್ನೋದೇ ನಮ್ಗೆ ಅರ್ಥ ಆಗಿರಲಿಲ್ಲ. ಈಗ ಅರ್ಥ ಆಯ್ತೈತೆ. ಅಲ್ಲಿ ಯಾರು ಅರುಣ್ ಕುಮಾರ್ ಅವರ ಹಿಂದೆ ಹೋಗಿ ನಿಂತಿದ್ದಾರೆ, ಅವರೆಲ್ಲರೂ ನಮ್ಮ ಸಹಾಯನೇ ಕೇಳ್ಕೊಬಂದಿದ್ದವರು. ನಮಗೆ ಗೊತ್ತೇ ಇಲ್ಲ, ಸಹಾಯ ಮಾಡಿದ್ದೀವಿ. Siddaramaiah ಅವ್ರ ಹತ್ರ ಈ ಹೆಚ್ಚುವರಿ ಸೀಟ್ಗೆ PhDಗೆ ಹೋರಾಟ ಮಾಡೋದು ಹುಡುಗರೇ ನಾವು. ನಾನು ಇದ್ದೀನಿ ಅದರಲ್ಲಿ. 3 ಬಾರಿ ಚೀಫ್ ಮಿನಿಸ್ಟರ್ ಹತ್ರ ಹೋಗಿ ಮಾತಾಡಿದ್ದೀವಿ. ಅದರಲ್ಲಿ ಎಲ್ಲರಿಗೂ ಕೊಟ್ಟವ್ರೆ, SC ST OBC ಎಲ್ಲರಿಗೂ ಕೊಟ್ಟವ್ರೆ. ಇವ್ರ ಆಪಾದನೆ ಏನು, ಬಲಗೈನವರು ಕೊಟ್ಬಿಟ್ಟವ್ರು, ತಗೊಳ್ಳಿ ನೀವು ಬೇಡ ಅಂತ ಹೇಳಿದ್ಯಾರು. ಈಗ ಮಾನ್ಯ ಲೋಕನಾಥ್ ಸರ್ ಇದ್ದಾರೆ, VC ಸರು, ಏನು ನಮ್ಮ ಚಿಕ್ಕಪ್ಪವ್ರು ಅವರು, ನಮ್ಮ ದೊಡ್ಡಪ್ಪವ್ರವರು, ಮೇಡಮ್ ಇದ್ದಾರೆ, ಅವ್ರೇನು ನಮ್ಮ ಚಿಕ್ಕಮ್ಮನ ಅಥವಾ ನಮ್ಮ ಅಕ್ಕವರ? ಗೈಡ್ಲೈನ್ಸ್ ಏನಿದೆ ಅದರ ಪ್ರಕಾರ ಮಾಡಿದ್ದಾರೆ, ಅವರು ಕೊಟ್ಟಿದ್ದಾರೆ. ಫಸ್ಟ್ JRF ಕೊಡ್ತಾರೆ, ಆಮೇಲೆ ನೆಟ್ಟು ಕೊಡ್ತಾರೆ, ಆಮೇಲೆ ಸ್ಲೆಟ್ಟು ಕೊಡ್ತಾರೆ, ಆಮೇಲೆ ಎಂಟ್ರೆನ್ಸು ಕೊಡ್ತಾರೆ. ಇದು ನಿಯಮ, ಇದು UGC ನಿಯಮ ಇದು. ನಾನು ಎಡಗೈ ಅಂತ ಎಲ್ಲೂ ಕೊಡಬೇಕು ಅಂತಿಲ್ಲ, ಬಲಗೈ ಅಂತ ಎಲ್ಲೂ ಕೊಡಬೇಕು ಅಂತಿಲ್ಲ. ಆ ಥರದ್ದಾದ್ರೆ ನಾವು ತುಳಿತಕ್ಕೊಳಗಾಗಿದ್ದೀವಿ, ನಾವು ಬೇರೆಯವ್ರ ಜೊತೆ ಕಾಂಪೀಟ್ ಮಾಡ್ಕೊಂಡೇ ಮೆರಿಟಲ್ಲಿ ಬಂದಿರೋದು. ಬನ್ನಿ ನೀವು ಹಂಗೆ ಬೇಡ ಅಂತ ಹೇಳಿದವ್ರು ಯಾರು? ಮತ್ತು ಒಬ್ಬ ಪ್ರೊಫೆಸರ್ಗೆ 3 ಸಬ್ಜೆಕ್ಟಲ್ಲಿ ಗೈಡ್ಶಿಪ್ ತಗೊಳ್ಳೋಂಥ ಅವಕಾಶ ಇದೆ ಸರ್ ಯೂನಿವರ್ಸಿಟಿಲಿ. ಅವರು ಪರ್ಟಿಕ್ಯುಲರಾಗಿ ನೋಡಿ ಅವ್ರ ಮನಸ್ಥಿತಿ, ನಾವು ಇಲ್ಲಿವರೆಗೂ ಎಲ್ಲೂ ಮಾದಗರನ್ನ ಕುರಿತು ಮಾತಾಡಿಲ್ಲ, ಅವ್ರ ಸಂಬಂಧಿತ ಜಾತಿಗಳನ್ನ ಕುರಿತು ಮಾತಾಡಿಲ್ಲ. ನೀವು ಜಾಸ್ತಿ ಇದ್ರಿ ಇನ್ನೊಂದು ಇನ್ನೊಂದು ನಿಮ್ಮಿಂದ ನಮ್ಗೆ ಅನ್ಯಾಯ ಆಗೈತೆ ಅಂತ ನಾವೆಲ್ಲೂ ಮಾತಾಡಿಲ್ಲ. ನಾವು ಇಷ್ಟೂ ದಿನ ಹೋರಾಟ ಮಾಡ್ತಾ ಇರೋದು ಸರ್ಕಾರದ ವಿರುದ್ಧ. ಸರ್ಕಾರ ನಮಗೆ ರೋಷ ಬಿಂದುವಲ್ಲಿ ಅನ್ಯಾಯ ಮಾಡೈತೆ, 7 ಇದ್ದಿದ್ದನ್ನು 9 ಕಳಿಸ್ಬಿಟ್ಟೈತೆ, ಮತ್ತು ಎಷ್ಟು ಕಾಲ ಆಗೈತೆ ಅಷ್ಟೂ ಪ್ರವರ್ಗ ಹೇಗೆ ಕೊಟ್ಬಿಟ್ಟೈತೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ, ಡಿಪಾರ್ಟ್ಮೆಂಟ್ ಆ್ಯಸ್ ಎ ಯೂನಿಟ್ ಅಂತ ತಗೊಂಡ್ರೆ ಸರಿ, ಅವರು ಕರೆಕ್ಟ್. ಅರುಣ್ ಕುಮಾರ್ ಅವ್ರು ಹೇಳ್ತಾ ಇರೋದು ಡಿಪಾರ್ಟ್ಮೆಂಟ್ ಆ್ಯಸ್ ಎ ಯೂನಿಟ್ ಅಂತ ತಗೋಬೇಕು, ತಗೊಂಡಿದ್ದಾರೆ. ಒಂದೇ ಪೋಸ್ಟ್ ಇದ್ದಾಗ 3 ಪ್ರವರ್ಗಕ್ಕೂ ಕಾಂಪೀಟ್ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಲ್ವ ನೀವು? ಈಗ ಅವ್ರು ಹೇಳ್ತಾರೆ 20 ವರ್ಷದಿಂದ ನಮ್ಗೆ ಅನ್ಯಾಯ ಆಗೈತೆ, ಹಂಗಾಗಿ ನಾವು ಈಗ ಅದನ್ನ ಸರಿದೂಗಿಸ್ಕೊತಾ ಇದ್ದೀವಿ. ಅಲ್ಲಪ್ಪ, ಒಳ ಮೀಸಲಾತಿ ಬಂದಿರೋದು ಬರ್ತಾ ಇರೋದು ಈಗ. ಇವತ್ತಿನ ಡೇಟ್ ನೋಟಿಫಿಕೇಷನ್ನ 20 ವರ್ಷದ ಹಿಂದೆ ಹೆಂಗೆ ಫೀಲ್ ಮಾಡ್ತೀರಿ ನೀವು? ಹೆಂಗೆ ಫೀಲ್ ಮಾಡ್ಕೊತೀರಿ? ಹಾಗಾದರೆ ಈಗ 20 ವರ್ಷ ನಾವು ಈಗ ಆಲ್ರೆಡಿ ಈಗ ನೋಟಿಫಿಕೇಷನ್ಗಳಾಗಿ 20 ವರ್ಷ ಆಗೈತೆ. ಈಗ ಪ್ರವರ್ಗ ಹೇಗೆ ತಗೊಬಿಟ್ರೆ ಇವರು, ನಾವು ಬಿನವರು ಇನ್ನೊಂದು 20 ವರ್ಷ ಕಾಯೋದು. ಅಲೆಮಾರಿಗಳು ಈಗ ಆಲ್ರೆಡಿ ಪಾತಾಳ ಕೊಟ್ಟೋಗ್ಬಿಟ್ಟವ್ರಲ್ಲ, ಅವರು ನಮ್ಮದು ಆದಮೇಲೆ ಇನ್ನು 20 ವರ್ಷ 40 ವರ್ಷ ಆದಮೇಲೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಸಿಗೋದು. ರೇ ಅರುಣ್ ಕುಮಾರ್, ನೀವು ಪರಿಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ರಿ ಏನೋ ನಮ್ಗೆ ಅರ್ಥ ಆಯ್ತಾ ಇಲ್ಲ.
ಸ್ವಲ್ಪ ತಿಳ್ಕೊಳ್ಳಿ ಇದೇನು ಅಂತ. ಯೂನಿವರ್ಸಿಟಿ ಒಳಗೆ ಬಂದು ಗೈಡ್ಲೈನ್ಸ್ ಏನಿರ್ತವೆ, ಏನು ಎತ್ತ ಅಂತ ತಿಳ್ಕೊಂಡು ಮಾತಾಡಿ. ಸುಮ್ಮನೆ ಯಾರೋ ಏನು ಹೇಳಿದ್ರು ಅಂತ ಮಾತಾಡಿದ್ರು ಸರಿಯಲ್ಲ ಅಂತ ನನಗನ್ಸುತ್ತೆ.
ಈಗ ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಅಂದರೆ ಮಾದಿಗ ವಿದ್ಯಾರ್ಥಿಗಳು ಯಾರು ಕೂಡ ಮಾತನಾಡ್ತಾ ಇಲ್ಲ. ಒಬ್ಬ ವಕೀಲನಾಗಿ ಅರುಣ್ ಕುಮಾರ್ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ, ಅನುಮಾನ ಆಗ್ತಿದೆಯಾ ತಮಗೆ?
ಖಂಡಿತವಾಗ್ಲೂ ಆಗ್ತೈತೆ ಸರ್, ಖಂಡಿತವಾಗ್ಲೂ ಆಗ್ತೈತೆ. ಯೂನಿವರ್ಸಿಟಿ ಗೈಡ್ಲೈನ್ಸ್ ಏನು ಅಂತ ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಯಾವುದಾದ್ರೂ ಸಬ್ಜೆಕ್ಟಲ್ಲಿ ನಾನು JRF ಮಾಡಿದ್ದೀನಿ, ನನಗೆ ಅನ್ಯಾಯ ಆಗೈತೆ. ನೀವು JRF ಕ್ಯಾಂಡಿಡೇಟ್ನ ಬಿಟ್ಟು ಅಟ್ಲೀಸ್ಟ್ ಯಾವುದೋ ಎಂಟ್ರೆನ್ಸ್ ಎಕ್ಸಾಮ್ನ ಕ್ಲಿಯರ್ ಮಾಡೋರು ಕೊಟ್ಟಿದ್ದೀರಲ್ಲ, ಇದು ನ್ಯಾಯ ಅಲ್ಲ ಅಂತ ಒಂದು ಕಂಪ್ಲೇಂಟ್ನ ಯಾರಾದರೂ ಲಾಡ್ಜ್ ಮಾಡೋರಾ ಯೂನಿವರ್ಸಿಟಿಗೆ? ಒಬ್ಬರು ಕೊಟ್ಟಿದ್ದಾರಾ? ಇವ್ರ ಆಪಾದನೆ ಏನು ಗೊತ್ತಾ? ಬಲಗೈನವರು ಕೊಟ್ಟಿದ್ದೀರಿ, ನಮ್ಗೆ ಯಾಕೆ ಕೊಟ್ಟಿಲ್ಲ? ಬಲಗೈನವರು ಕೊಟ್ಟಿದ್ದೀರಿ, ನಮ್ಗೆ ಯಾಕೆ ಕೊಟ್ಟಿದ್ದಿಲ್ಲ? ನಾವು JRF ಮಾಡಿದ್ದೀವಿ ಸ್ವಾಮಿ, ಮಾಡಿರಿ ನೀವು, ಕ್ಲೈಮ್ ಮಾಡಿ ನೀವು. ಒಂದು ಸಬ್ಜೆಕ್ಟಲ್ಲಿ ಯಾವುದಾದ್ರೂ, ಈ ನಿಮ್ಮಿಂದ ಎಷ್ಟು ಜನ ನಿಂತಿದ್ರಲ್ಲ, ನಾನು JRF ಎಕ್ಸಾಮ್ನ ಕ್ಲಿಯರ್ ಮಾಡಿದ್ದೀನಿ, UGC ಎಕ್ಸಾಮ್ನ, ಎಂಟ್ರೆನ್ಸ್ ಅವರು ಕೊಟ್ಟಿದ್ದೀರಿ, ನಾನು ಮೆರಿಟಲ್ಲಿ ಇದ್ದೀನಿ, ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಯೂನಿವರ್ಸಿಟಿಗೆ ಯಾರಾದರೂ ಪತ್ರ ಬರೆದವ್ರಾ? ಪತ್ರ ಬರೆದವ್ರೆ. ಏನಂತ ಗೊತ್ತಾ? ಎಡಗೈ ಸಮುದಾಯಕ್ಕೆ ಅನ್ಯಾಯ ಆಗೈತೆ, ನಮಗೆ ದಯಾಮರಣ ಕೊಡಿ ಅಂತ ಬರೆದವ್ರೆ. ತಗೊಳಪ್ಪ, ಮೆರಿಟಲ್ಲಿ ಕ್ಲೈಮ್ ಮಾಡು ನೀನು, ನಿನಗೆ ಸಿಗಲಿಲ್ಲ ಅಂದರೆ ಹೇಳು, ನಾವು ನಿಮ್ಮ ಸಪೋರ್ಟಿಗೆ ಬರ್ತೀವಿ. ನಾವು ನೀವು ಸೇರಿ ಅಲೆಮಾರಿಗಳಿಗೂ ಸಪೋರ್ಟ್ ಮಾಡಬೇಕು. ನೀವು ನಿಜವಾಗ್ಲೂ ಸಮಾನತೆ ಬಯಸೋದಾದರೆ 20 ವರ್ಷ ಹಿಂದೆ ಇದ್ವು ನಮಗೆ ಕೊಟ್ಬಿಡಿ, ನೀವು 20 ವರ್ಷ ಆದಮೇಲೆ ತಗೊಳ್ಳಿ, 40 ವರ್ಷ ಆದಮೇಲೆ ಅಲೆಮಾರಿಗಳು ತಗೊಳ್ಳಿ ಅಂತ ನೀವು ಹೇಳ್ತಾ ಇದ್ರಲ್ಲ, ನಿಮ್ಮ ಸಮಾನತೆ, ನಿಮ್ಮ ಮನಸ್ಥಿತಿ ಏನು ಅಂತ ನಮಗೂ ಅರ್ಥ ಆಯ್ತದೆ ಈಗ.